ಕೇಂದ್ರದ ಬಜೆಟ್ನಲ್ಲಿ ರಾಜ್ಯಕ್ಕೆ ಆಗ್ತಾ ಇರುವಂತಹ ತಾರತಮ್ಯಕ್ಕೆ ಸಂಬಂಧಪಟ್ಟಂತೆ ನಾಳೆ ದೆಹಲಿಯ ಜಂತರ್ ಮಂತರ್ನಲ್ಲಿ ಕಾಂಗ್ರೆಸ್ ಪ್ರೊಟೆಸ್ಟ್ ಮಾಡೋದಕ್ಕೆ ಅಂತ ತಯಾರಿಯನ್ನು ಮಾಡ್ಕೊಳ್ತಾ ಇದೆ. ಏನಾದರೂ ಅದರ ಭಾಗವಾಗಿ ರಾಷ್ಟ್ರ ರಾಜಧಾನಿಯತ್ತ ಕಾಂಗ್ರೆಸ್ನ ನಾಯಕರು ಪ್ರಯಾಣ ಕೂಡ ಬೆಳೆಸ್ತಾ ಇದ್ದಾರೆ. ಕೆಂಪೇಗೌಡ ಏರ್ಪೋರ್ಟ್ನಿಂದ ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಇನ್ನು ದೆಹಲಿಗೆ ತೆರಳಿದಂತಹ ಶಾಸಕ ಪ್ರದೀಪ್ ಈಶ್ವರ್, ಶಾಸಕ ನಾಗೇಂದ್ರ ವಿಮಾನ ನಿಲ್ದಾಣದಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ದಾರೆ. ಅನುದಾನ ಹಂಚಿಕೆ ವಿಚಾರವಾಗಿ ಕೇಂದ್ರ ನಮ್ಮ ರಾಜ್ಯಕ್ಕೆ ದ್ರೋಹ ಮಾಡಿದೆ. ಎಷ್ಟು ದಿನ ಆಗ್ತಾ ಇರುವಂತಹ ಅನ್ಯಾಯವನ್ನ ಸಹಿಸಿಕೊಂಡಿರೋದು, ನಿರಂತರವಾಗಿ ಅನ್ಯಾಯವಾಗ್ತಾ ಇದೆ ರಾಜ್ಯಕ್ಕೆ, ಹಾಗಾಗಿ ಪ್ರತಿಭಟನೆಗೆ ತೆರಳುತ್ತಾ ಇದ್ದೀವಿ ಅಂತ ಶಾಸಕ ಪ್ರದೀಪ್ ಈಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಕೇಂದ್ರ ಸರ್ಕಾರದ ವಿರುದ್ಧ ಶಾಸಕ ನಾಗೇಂದ್ರ ಕೂಡ ವಾಗ್ದಾಳಿ ನಡೆಸಿದ್ದಾರೆ. ನಮ್ಮ ರಾಜ್ಯದ ತೆರಿಗೆ ಪಾಲನ್ನ ಕೇಂದ್ರ ನಮಗೆ ಸೂಕ್ತವಾಗಿ ಕೊಡ್ತಾ ಇಲ್ಲ, ಹೀಗಾಗಿ ನಮ್ಮ ಹಕ್ಕನ್ನ ಕೇಳಲಿಕ್ಕೆ ಹೋಗ್ತಾ ಇದ್ದೀವಿ ಅಂತ ನಾಗೇಂದ್ರ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಅಣ್ಣ, ಈ ಕಡೆ ಬಂದ್ಬಿಡಿ, ಒಂದು ಬೈಟ್ ಹಾಕೊಂಡು.
ಈ ಕಡೆ ಬಂದ್ಬಿಡಿ.
ಅಣ್ಣ, ಈ ಕಡೆ ಬಂದ್ಬಿಡಿ, ಒಂದು ಬೈಟ್ ಹಾಕೊಂಡು.
ಈ ಕಡೆ
ಕೇಂದ್ರದಲ್ಲಿ ಬಿಜೆಪಿ ಇದೆ, ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ. ಇದನ್ನ ಪಕ್ಕಕ್ಕಿಟ್ರೆ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರ ಕೊಡಬೇಕಾಗಿರೋ ಅನುದಾನದಲ್ಲಿ ನಮಗೆ ಮೋಸ ಆಗಿದೆ. ಮೊದಲನೇದು, ಸಂವಿಧಾನದಲ್ಲಿ ಆರ್ಟಿಕಲ್ ಟೂ ಸಿಕ್ಸ್ಟಿ ಏಟ್ ಇಂದ ಟೂ ನೈಂಟಿ ತ್ರೀ ಅಲ್ಲಿ ಪಾರ್ಟ್ ಟ್ವೆಲ್ ಅಲ್ಲಿ ಫೈನಾನ್ಷಿಯಲ್ ರಿಲೇಶನ್ಶಿಪ್, ಕೇಂದ್ರ ಮತ್ತು ರಾಜ್ಯಕ್ಕೆ ಹಣಕಾಸು ಯಾವ ತರ ಡಿವೈಡ್ ಆಗ್ಬೇಕು ಅನ್ನೋದು ಸ್ಪಷ್ಟವಾಗಿ ಹೇಳಿದ್ದಾರೆ.
ಅಣ್ಣ, ಲೋಗೋ ಸ್ವಲ್ಪ ಡೌನ್ ಮಾಡ್ಕೊಡ್ರಣ.
ಭದ್ರಾ ಮೇಲ್ದಂಡೆ ಯೋಜನೆಗೆ ಐದು ಸಾವಿರ ಕೋಟಿ ಕೊಡ್ತೀವಿ ಅಂತ ಕೇಂದ್ರ ಸರ್ಕಾರ ಹೇಳಿದ್ರು, ಇವತ್ತಿಗೂ ನಯಾ ಪೈಸೆ ಕೊಟ್ಟಿಲ್ಲ. ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ ಅವರು ರಾಜ್ಯ ಸರ್ಕಾರಕ್ಕೆ ಐದು ಸಾವಿರಕ್ಕೂ ಹೆಚ್ಚು ಅನುದಾನ ಕೊಡಿ ಅಂತ, ಐದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ಕೊಡಿ ಅಂದ್ರೆ ಅದು ಕೊಡ್ಲಿಲ್ಲ. ನಮ್ಗೆ ನಾವಿವತ್ತು ಪ್ರತಿ ವರ್ಷ ನಾಲ್ಕು ಲಕ್ಷಕ್ಕೂ ಹೆಚ್ಚು ಕೋಟಿ ಟ್ಯಾಕ್ಸು, ಸರ್ಚಾರ್ಜು, ಸೆಸ್ ಅಂತ ಕೊಡ್ತಿದೀವಿ. ಅದ್ರಲ್ಲಿ ನಮಗ್ ಬರ್ತಾ ಇರೋದು ಬರೀ ಹನ್ನೆರಡೇ ಪರ್ಸೆಂಟ್. ಮಹಾರಾಷ್ಟ್ರ ಆದ್ಮೇಲೆ ಅತಿ ಹೆಚ್ಚು ತೆರಿಗೆಯನ್ನ ಕಟ್ತಿದ್ದವ್ರು ನಾವು. ಇವತ್ತು ಕಲ್ಯಾಣ ಕರ್ನಾಟಕಕ್ಕೆ ಏಮ್ಸ್ ಬರ್ಬೇಕು ಅನ್ನೋ ಒತ್ತಾಯ ಆವತ್ತಿಂದ ಇದೆ. ಮೊನ್ನೆ ಬಜೆಟ್ ಅಲ್ಲಿ ಏಮ್ಸ್ ಬಗ್ಗೆ ಪ್ರಸ್ತಾಪನೆ ಇಲ್ಲ. ಕೇಂದ್ರ ಸರ್ಕಾರದವರು ಯಾಕೆ ಇಂಥ ಧೋರಣೆ ತಾಳ್ತಿದ್ದಾರೆ? ನಾಳೆ ಹೋರಾಟದ ಉದ್ದೇಶ ಇಷ್ಟೇ, ಮಾನ್ಯ ಪ್ರಧಾನಮಂತ್ರಿಗಳು, ಮಾನ್ಯ ಮತ್ತೆ ಫೈನಾನ್ಸ್ ಮಿನಿಸ್ಟರ್ ಗಮನಕ್ಕೆ, ಅವ್ರ ಗಮನನ ಸೆಳಿಬೇಕು, ಮತ್ತೆ ನಮಗ್ ಆಗ್ತಿರೋ ಅನ್ಯಾಯ ಅವ್ರಿಗೆ ಮನವರಿಕೆ ಮಾಡ್ಕೊಡ್ಬೇಕು. ಅದು ಖಂಡಿತವಾಗೂ ಕೇಂದ್ರ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸುತ್ತೆ ಅಂತ. ಇಲ್ಲಿ ಬಿಜೆಪಿ ಅವ್ರು ನೋಡಿದ್ರೆ ಅವರು ಸ್ಟ್ರೈಕ್ ಮಾಡ್ತಿದೀವಿ ಅಂತಿದ್ದಾರೆ. ನನಗೆ ಅರ್ಥನೇ ಆಗ್ತಿಲ್ಲ.
ಸೊ ಇದು ಕೇಂದ್ರದಿಂದ ರಾಜ್ಯಕ್ಕೆ ಅನ್ಯಾಯ ಆಗಿದೆ.
ಲೋ ಆಯ್ತಣ್ಣ.
ಕೇಂದ್ರ ಸರ್ಕಾರ ಗಮನಕ್ಕೆ ನಾವೀಗ ತರ್ತೀವಿ.
ಸರಿ, ಡೌನ್ ಮಾಡ್ಕೊಂಡು.
ಕೇಂದ್ರ ಸರ್ಕಾರ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಸುರೇಶ್ ಬಾಬು. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸುರೇಶ್ ಬಾಬು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ ಎದುರಿಗೆ ಬರ್ತಾ ಇದೆ. ಇದೇ ಸಂದರ್ಭದಲ್ಲಿ ಕೇವಲ ರಾಜ್ಯ ಮಾತ್ರವಲ್ಲದೆ ಇಡೀ ರಾಷ್ಟ್ರದ ಗಮನ ಸೆಳೆಯೋದಕ್ಕೆ ಅಂತ ಕಾಂಗ್ರೆಸ್ ಇದೀಗ ತಯಾರಿಯನ್ನ ಮಾಡಿಕೊಳ್ತಾ ಇದೆ. ದೆಹಲಿಯಲ್ಲಿ ನಾಳೆ ನಡೆಯುವಂತಹ ಹೋರಾಟದ ರೂಪುರೇಷೆ ಯಾವ ರೀತಿಯಾಗಿರುತ್ತೆ, ಇದಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ನಾಯಕರು ಏನೆಲ್ಲ ಹೇಳಿದ್ದಾರೆ ಅಂತ?
ಸಂತೋಷ್, ಮುಖ್ಯವಾಗಿ ಕೇಂದ್ರ ಸರ್ಕಾರ ಅನುದಾನ ಬಜೆಟ್ ಘೋಷಣೆ ಆದ ನಂತರದಲ್ಲಿ ನೀರಾವರಿ ಇರ್ಬೋದು, ಕೃಷಿ ಇರ್ಬೋದು, ಆಮೇಲೆ ನಗರಾಭಿವೃದ್ಧಿ ಸೇರಿದಂತೆ ಒಟ್ಟಾರೆಯಾಗಿ ರಾಜ್ಯ ಸರ್ಕಾರಕ್ಕೆ ಬಿಡುಗಡೆ ಏನ್ ಮಾಡ್ತಾರೆ ಅಂತ ನಿರೀಕ್ಷೆ ಮಾಡ್ಕೊಂಡಿದ್ರು. ಆ ಅನುದಾನವನ್ನು ಬಿಡುಗಡೆ ಮಾಡ್ಲಿಲ್ಲ. ಆ ಕಾರಣಕ್ಕೆ ನಮ್ಮ ಪಾಲನ್ನು ನಾವು ಕೇಳಲಿಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿ ಬೆಳಿಗ್ಗೆಯಿಂದ ಏನ್ ಸಂಜೆ ನಾಲ್ಕು ಗಂಟೆವರೆಗೂ ಅನೇಕ ಸಚಿವರ ತಂಡ ಈಗ ದೆಹಲಿಗೆ, ದೇವನಹಳ್ಳಿ ಏರ್ಪೋರ್ಟ್ ಇಂದ ದೆಹಲಿಗೆ ತೆರಳಿರ್ತಕ್ಕಂಥದ್ದು. ಮುಖ್ಯವಾಗಿ ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರದ ಗೌರಿಬಿದನೂರು ಶಾಸಕ, ಪಕ್ಷೇತರ ಶಾಸಕ ಆ ಪುಟ್ಟ ಪುಟ್ಟಸ್ವಾಮಿ ಗೌಡ, ಆಮೇಲೆ ಈಗ ನಾಗೇಂದ್ರ, ಜಮೀರ್ ಅಹಮದ್, ಆಮೇಲೆ ರಾಮಲಿಂಗಾರೆಡ್ಡಿ, ಹ್ಯಾರಿಸ್, ಸುಧಾಕರ್, ಆಮೇಲೆ ಆ ತುಂಬಾ ಜನ ಶಾಸಕರುಗಳು ತಂಡ ಈಗ ದೆಹಲಿ ದೆಹಲಿ ಹತ್ರ ತೆರಳ್ತಾ ಇರ್ತಕ್ಕಂಥದ್ದು. ಮುಖ್ಯವಾಗಿ pradeep eshwar, ಆಮೇಲೆ ಅನೇಕ ಅನೇಕ ನಾಯಕರು ಮಾತನಾಡಿ ಕೇಂದ್ರ ಸರ್ಕಾರ ವಿರುದ್ಧ ಮಾತಿನ ಚಕಮಕಿ ನಡೆಸಿರ್ತಕ್ಕಂಥದ್ದು. ಮುಖ್ಯವಾಗಿ ಕೇಂದ್ರ ಸರ್ಕಾರ ತಾರತಮ್ಯ ಮಾಡ್ತಾ ಇದೆ. ಈಗ ಕೇಂದ್ರ ಆ ರಾಜ್ಯಕ್ಕೆ ಕೊಡ್ತಾ ಇರ್ತಕ್ಕಂಥ ಅನುದಾನದಲ್ಲಿ ಕೋಟ ಮಾಡ್ತಾ ಇದೆ ಮತ್ತು ತೆರಿಗೆಯನ್ನ ಇಡೀ ದೇಶದಲ್ಲಿ ಹೆಚ್ಚಾಗಿ ಕಟ್ಟತಕ್ಕಂಥ ಎರಡು ರಾಜ್ಯಗಳಲ್ಲಿ ಮೊದಲನೇ ಸ್ಥಾನದಲ್ಲಿ ಮಹಾರಾಷ್ಟ್ರ ಇದ್ರೆ ರಾಜ್ಯ ಎರಡನೇ ಸ್ಥಾನದಲ್ಲಿದೆ. ಹೆಚ್ಚು ತೆರಿಗೆಯನ್ನು ಕಟ್ತದೆ. ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಹಣವನ್ನು ನಮ್ಗೆ ಏನ್ ನಮ್ಗೆ ಪಾಲಿದೆ, ಆ ಪಾಲನ್ನ ಸರಿಯಾಗಿ ಕೊಡ್ತಾ ಇಲ್ಲ. ಆದ್ರಿಂದ ಈಗ ದೆಹಲಿಗೆ ಹೋಗ್ತಾ ಇದೀವಿ. ದೆಹಲಿಗೆ ಹೋಗಿ ದೆಹಲಿಗೆ ಯಾಕೆ ಹೋಗಿ ಕೇಳ್ತಾ ಇದೀವಿ ಅಂತ ಹೇಳಿ ಪ್ರಶ್ನೆ ಬಂದಾಗ ಆ ಪ್ರಧಾನಿಗಳು ಅಟ್ಲೀಸ್ಟ್ ನಮ್ಮ ಮನವಿಯನ್ನ, ಹೋರಾಟವನ್ನ, ಧರಣಿಯನ್ನ ಕೇಂದ್ರ ಸರ್ಕಾರದ ಗಮನ ಸೆಳೆಯುವ ನಿಟ್ಟಿನಲ್ಲಿ ಹೋಗ್ತಾ ಇರೋದು. ಈಗ ನಾವು ಏನ್ ಹೋಗ್ತಾ ಇದೀವಿ, ನಮಗೆ ಇಡೀ ರಾಜ್ಯದ ಎಲ್ಲಾ ಪಕ್ಷಾತೀತವಾಗಿ ಎಲ್ಲರೂ ಬೆಂಬಲ ಕೊಡ್ಬೇಕಿತ್ತು. ಆದ್ರೆ ರಾಜ್ಯ ಬಿಜೆಪಿ ಇಪ್ಪತ್ತ ಐದು ಜನ, ಇಪ್ಪತ್ತಾರು ಜನ ಸಂಸದರಿದ್ರು ಸಹ ನಮಗೆ ಸ್ವಲ್ಪ ಬೆಂಬಲ ಕೊಡ್ತಾ ಇಲ್ಲ. ರಾಜ್ಯದ ಪಾಲನ್ನ ಕೇಳೋ ನಿಟ್ಟಿನಲ್ಲಿ ಬಿಜೆಪಿ ನಾಯಕರುಗಳು, ಬಿಜೆಪಿ ಸಂಸದರು ವಿಫಲರಾಗಿದ್ದಾರೆ. ರಾಜ್ಯಕ್ಕೆ ದ್ರೋಹ ಆಗ್ತಾ ಇದೆ. ನಾವೇನು ಯಾರ್ದೋ ಮನೆ ದುಡ್ಡನ್ನು ಕೇಳಕ್ ಹೋಗ್ತಾ ಇಲ್ಲ, ನಮ್ಮ ಪಾಲನ್ನ ನಾವು ಕೇಳಕ್ ಹೋಗ್ತಾ ಇದೀವಿ. ಆದ್ರೆ ಕೇಂದ್ರ ಸರ್ಕಾರ ನಮ್ಮ ಪಾಲನ್ನ ನಮ್ಗೆ ಕೊಡ್ತಾ ಇಲ್ಲ ಅಂತಕ್ಕಂತ ಆಕ್ರೋಶವಾಗಿ ಎಲ್ಲಾ ಸಚಿವರುಗಳು, ಶಾಸಕರುಗಳು ಮಾತನಾಡಿ ತಮ್ಮ ಅಸಮಾಧಾನ ಹೊರಹಾಕಿರ್ತಕ್ಕಂಥದ್ದು. ನಾಳೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಜಂತರ್ ಮಂತರ್ನಲ್ಲಿ ರಾಜ್ಯ ಏನು ಸರ್ಕಾರದ ಎಲ್ಲಾ ತಂಡ, ಇಡೀ ನಿಯೋಗ ಅಲ್ಲಿ ಮೊಕ್ಕಾಂ ಹೂಡಿ ಪ್ರತಿಭಟನೆ ಧರಣಿ ಮಾಡ್ತಾ ಇರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಬೆಳಿಗ್ಗೆಯಿಂದಲೇ ತುಂಬಾ ಜನ ಬಂದಿದ್ದಾರೆ, ಶಾಸಕರುಗಳು, ಸಚಿವರುಗಳು ದೆಹಲಿ ಹತ್ತ ಮುಖ ಮಾಡಿದ್ದಾರೆ. ಈಗ ಮತ್ತಷ್ಟು ಜನ ಬರ್ತಕ್ಕಂಥ ಸಾಧ್ಯತೆ ಇದೆ. ಈಗ ಬಜೆಟ್ ಅಲ್ಲೂ ಆಗಿರ್ತಕ್ಕಂಥ ಅನ್ಯಾಯ ಮತ್ತು ನಮಗೆ ಬಿಡುಗಡೆ ಮಾಡಬೇಕಾಗಿರ್ತಕ್ಕಂಥ ಅನುದಾನದಲ್ಲಿ ಕೋಟ ಮಾಡಿರೋದ್ರಿಂದ ನಾವು ದೆಹಲಿಗೆ ಹೋಗಿ ಪ್ರತಿಭಟನೆ ಮಾಡ್ತಾ ಇದೀವಿ ಅಂತಕ್ಕಂಥ ಆಕ್ರೋಶವನ್ನ ಎಲ್ಲ ಕಾಂಗ್ರೆಸ್ ಶಾಸಕರುಗಳು ಏರ್ಪೋರ್ಟ್ ನಲ್ಲಿ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಸಂತೋಷ.
ಧನ್ಯವಾದಗಳು ಸುರೇಶ್ ಬಾಬು ನಿಮ್ಮೆಲ್ಲ ಮಾಹಿತಿಗೆ.
ಸರ್, ಹಿಂದೆ ಹೆಜ್ಜೆ ಹಾಕು.